ಚಿಕ್ಕದಂತ ಮಾತ ಹೇಳಿದ್ದಾರೆ ಮಾನ್ಯ ൂ യോചനെ what you ಆಗುತ್ತೆ ಹಂಪಿ ಯೂನಿವರ್ಸಿಟಿ ಏನಾಗಿದೆ ಕನ್ನಡಕ್ಕೋಸ್ಕರ ಹುಟ್ಟಿದ್ದು ಹಂಪಿ ಯೂನಿವರ್ಸಿಟಿ ಮುಂಚೋಸ್ಥಿತಿ ಬಂದಿದೆ ದುಡ್ಡಿಲ್ಲ ದುಡ್ಡು ಕೊಡಲ್ಲ ಸರ್ಕಾರ ಮುಖ್ಯಮಂತ್ರಿ ಈ ವೇದಿಕೆ ಕನ್ನಡದ ಅಭಿಮಾನಕ್ಕೆ ಬಹಳ ಸಂತೋಷ ಪಟ್ಟಿದ್ದೀನಿ ಆ ಅಭಿಮಾನಕ್ಕೋಸ್ಕರವಾಗಿ ಇವೆಲ್ಲವನ್ನು ಅನು ಆಗುವಂತ ಅನುಷ್ಠಾನ ಇಲ್ಲೊಂದಾಗಿದೆ ಮೊನ್ನೆ ಯಾವತ್ತಿಗ್ರಾಫಿಟಿ ಅಂತಂದ್ರೆ ನಿಗಷ್ಟು ಶಾಸ್ತ್ರ ಪ್ರತಿ ಸರಿಯೇ ಪಾಕ್ಸ್ಪಿ ವರ್ಷಷ್ಟು Pada tahun ini, wasa pada tiada. ಮತ ಕೊಡ್ತೀ ಮತ ಕೊ್ರಿ ಇವರೆಲ್ಲ ಒಳ್ಳರು ಅದ್ರ ಬಗ್ಗೆ ಹೇಳ್ತಾರೆ ನಾನು ಮಾಡ್ಕೋಬೇಕಲ್ಲ ಈಗ ಊಟ ನೋಡೋದಿಲ್ಲ ಇವ್ರಿಗೆ ಮೊದಲೇ ಬಗ್ಗೆ ಮಾತಾಡದೆ ಸಜೀವಾಗಿ ಮಾತಾಡ್ಬೇಕಾಯ್ತು ಆದ್ರೆ ಈ ಮಾತನ್ನ ನಾನಾ ನಾವು ಮುಖ್ಯಮಂತ್ರಿವರೆಗೂ ಹೋಗಲ್ಲ ಹಾಗಾಗಿ ಮುಖ್ಯಮಂತ್ರಿಗಳು ಈಗ ರಾಜೇಶ್ ಕ್ರಿಸ್ಟ್ ಸ್ಟಾರ್ಟ್ ಆಗುತ್ತೆ ನಾವು ರೆಡಿ ಮಾಡ್ಕೊಡೋದಕ್ಕೆ ಮಕ್ಕಳು ಮಂಡ್ಯದ